Hi kids, welcome to learning. ಇವತ್ತು ನಾವು ಒಂದು ಅದ್ಭುತ ಕನ್ನಡ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಕನ್ನಡ ಪದಗಳಲ್ಲಿ ಕೆಲವೊಂದು ಅದ್ಭುತಗಳಿದೆ. ಅದರಲ್ಲಿ ಒಂದು, ಈಗ ನಾನು ಏನೇನು ಬರಿತೀನೋ ಆ ಪದಗಳನ್ನ ನೀವು ಲೆಫ್ಟ್ ಸೈಡಿಂದ ಓದಿದ್ರೂ ಅದೇ ಪದ ಬರುತ್ತೆ, ಹಾಗೆ ರೈಟ್ ಸೈಡಿಂದ ಓದಿದ್ರೂ ಅದೇ ಪದ ಬರುತ್ತೆ. ಯಾವುದ್ಯಾವುದು ನೋಡೋಣ. ಮೊದಲನೇದಾಗಿ ಈಸಿ ಇರೋ ವರ್ಡ್ ಅಂದರೆ ನೀವೆಲ್ಲ ಡೈಲಿ ಬಳಸುವಂತಹ ಚಮಚ. ಇದನ್ನು ನೀವು ಈ ಸೈಡಿಂದ ಆದರೂ ಓದಿ, ಈ ಸೈಡಿಂದ ಆದರೂ ಓದಿ. ಅಂದರೆ ಲೆಫ್ಟ್ ಸೈಡಿಂದ ಓದಿದ್ರೂ ಅದೇ ಪದ ಬರುತ್ತೆ, ರೈಟ್ ಸೈಡಿಂದ ಓದಿದ್ರೂ ಅದೇ ಪದ ಬರುತ್ತೆ. ಅದಕ್ಕೆ ನಾನು ಇದನ್ನು ಅದ್ಭುತ ಕನ್ನಡ ಪದಗಳು ಅಂತ ಹೆಸರಿಟ್ಟಿದ್ದೀನಿ. ಇದನ್ನು ಇಂಗ್ಲೀಷ್ಲಿ ಚಾಗೆ CHA, ಮಾಗೆ ಯಾವ್ಯಾವ ಲೆಟರು ಟ್ರೈ ಮಾಡಿ, MA, very good. Next ಚಾಗೆ same CHA, CHA MACHA ಚಮಚ. ನೆಕ್ಸ್ಟ್ ವರ್ಡ್ ಯಾವ್ದು ನೋಡೋಣವಾ? ನಯನ. ಇದು ಒಂದು ಹುಡುಗಿ ಹೆಸರು. ಹಾಗೆ ನಮ್ಮ ಕಣ್ಣನ್ನು ಕೂಡ ನಯನ ಅಂತ ಕರಿತೀವಿ. ಇದನ್ನು ನಾವು ಹೇಗೆ ಬರಿತೀವಿ? ಇಂಗ್ಲೀಷ್ ಲೆಟರ್ಸ್ ಯಾವ್ದ್ಯಾವುದು? ನಾಗೆ NA, ಯಾಗೆ YA, ಹಾಗೆ ನ NA. ಇದನ್ನು ನೀವು ಈ ಸೈಡಿಂದ ಓದಿದ್ರು ನಯನ ಅಂತಲೇ ಬರುತ್ತೆ, ಹಾಗೆ ಈ ಸೈಡಿಂದ ಓದಿದ್ರು ನಯನ ಅಂತಲೇ ಓದ್ತೀವಿ. Next third one Kanaka. KANAKA Kanaka. Next fourth one, ಇದು ಸ್ವಲ್ಪ ದೊಡ್ಡ ಪದ, ಡಿಫ್ರೆಂಟ್ ಆಗಿದೆ. ವನಮಾನವ. ವನ ಮಾನವ. ಇದನ್ನು ಈ ಸೈಡಿಂದ ಹೋದರೆ ವನ ಮಾನವ. ನೆಕ್ಸ್ಟ್ ಈ ಸೈಡಿಂದ ಓದಿದ್ರು ವನ ಮಾನವ ಅಂತಲೇ ಓದಬೇಕಾಗುತ್ತೆ. VA ವ, NA ನ, MA ಮ, NA ನ, ಹಾಗೆ VA ವ, ವನ ಮಾನವ. ಇದರಿಂದ ನೀವು ಕನ್ನಡ ಪದಗಳನ್ನ ಇಂಗ್ಲೀಷ್ಲಿ ಹೇಗೆ ಬರೆಯೋದು ಅಂತಲೂ ತಿಳ್ಕೊಂಡಾಗುತ್ತೆ. ನೆಕ್ಸ್ಟ್ ಗುಡುಗು. ಗೂಗೆ GU, ಡುಗೆ DU, ಹಾಗೆ ಪುನಃ ಗೂಗೆ GU, GU DU GU, ಗುಡುಗು. ನೆಕ್ಸ್ಟ್ ಸಿಕ್ಸ್ತ್ ಒನ್ ನವಜೀವನ. ನವ ಜೀವನ.
ನಾಗೆ NA, G ಬಾಗೆ VA, ಜಿಗೆ JEE, ಏಕೆಂದರೆ ಇಲ್ಲಿ ದೀರ್ಘಾಕ್ಷರ ಇದೆ, ಹಾಗೆ ಡಬಲ್ ಇ. ಸೊ ವಾಗೆ VA, ನಾಗೆ NA, ನವ ಜೀವನ. ನೆಕ್ಸ್ಟ್ ಸೆವೆಂತ್ ಒನ್ ವರ ಗೌರವ. VARA, ಗೌಗೆ GOURAVA, ವರ ಗೌರವ. ಇದನ್ನು ಕೂಡ ಈ ಸೈಡಿಂದ ಓದಿದ್ರು ವರ ಗೌರವ ಅಂತ ಬರುತ್ತೆ, ಈ ಸೈಡಿಂದ ಓದಿದ್ರು ವರ ಗೌರವ ಅಂತಲೇ ಬರುತ್ತೆ. ನೆಕ್ಸ್ಟ್ ಏಯ್ತ್ ಒನ್ ಕಷ್ಟಕೋಷ್ಟಕ. KASHTA KOSHTAKA, ಕಷ್ಟಕೋಷ್ಟಕ. ನೆಕ್ಸ್ಟ್ ನೈನ್ತ್ ಒನ್ ಗಟ್ಟಿ ಜಟ್ಟಿಗ. ಗಟ್ಟಿ ಜಟ್ಟಿಗ. ಇದು ನೋಡಿ, ಗಟ್ಟಿ ಜಟ್ಟಿಗ ಅನ್ನೋದು ಟಾಗೆ ಟಾ ಒತ್ತಕ್ಷರನೇ ಇರೋದ್ರಿಂದ ಇದು ಸಜಾತಿಯ ಒತ್ತಕ್ಷರಕ್ಕೆ ಒಂದು ಉದಾಹರಣೆ ಕೂಡ ಆಗುತ್ತೆ. GA ಗ, ಒತ್ತಕ್ಷರದಿಂದ ಡಬಲ್ ಟಿ ಇದೆ, I ಗಟ್ಟಿ, JA ಜ, ಡಬಲ್ TIT, ಪುನಃ GA ಗಟ್ಟಿ ಜಟ್ಟಿಗ. ನೆಕ್ಸ್ಟ್ 10th one ನಿಮಗೆಲ್ಲ ಇಷ್ಟ ಇರೋ ಸಮೋಸ. ಸಮೋಸ ಇದು ಕೂಡ ಲೆಫ್ಟ್ ಸೈಡಿಂದ ಓದಿದ್ರು ಸಮೋಸನೇ, ರೈಟ್ ಸೈಡಿಂದ ಓದಿದ್ರು ಸಮೋಸನೇ. ನೆಕ್ಸ್ಟ್ 11th one Naveena. 12th one NAVEENA, Naveena. ಹಾಗೆ 12th one ಸಮಾಸ. SAMASA, ಸಮಾಸ. ನೆಕ್ಸ್ಟ್ 13 ಒನ್ ತ್ರಿಪುರ ಪುತ್ರಿ.
Tripura Putri. TRI three, PU ಪು, RA ರ, ಪುನಃ PU ಪು, ಹಾಗೆ ತ್ರಿಪುರ ಪುತ್ರಿ, TRI 3. ಹೀಗೆ ಮತ್ತಷ್ಟು ಪದಗಳು ಕನ್ನಡದಲ್ಲಿದೆ. ಜಲಜ, ಕಟಕ, ನಮನ, ಸರಸ, ಹೀಗೆ ಇನ್ನೂ ಹಲವು ಪದಗಳಿಗೆ. ನಿಮಗೆ ಯಾವ್ದಾದ್ರು ಗೊತ್ತಿದ್ರೆ ಅದನ್ನು ಕಮೆಂಟ್ ಮಾಡಿ.